ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಣದ್ರಾಕ್ಷಿ ಬಗ್ಗೆ ತಿಳ್ಕೊಳ್ಳೋಣ. ಒಣದ್ರಾಕ್ಷಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಒಣದ್ರಾಕ್ಷಿ ಎಲ್ಲರಿಗೂ ಇಷ್ಟ. ಒಣದ್ರಾಕ್ಷಿ ತಿನ್ನಲು ಸಿಹಿಯಾಗಿರುತ್ತೆ, ಹಾಗೆ ರುಚಿಯಾಗೂ ಇರುತ್ತೆ. ಒಣದ್ರಾಕ್ಷಿ ತಿನ್ನೋದ್ರಿಂದ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಹಾಗೆ ಮುಖದಲ್ಲಿ ಮೊಡವೆಗಳು, ಹಾಗೆ ಕಪ್ಪು ಕಲೆಗಳು, ಚರ್ಮ ಏನಾದರೂ ಡ್ರೈನೆಸ್ ಆದರೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆ ಮುಖ ಸುಕ್ಕ ಆಗದಂತೆ ತಡೆಯುತ್ತದೆ, ವಯಸ್ಸಾಗ ವಯಸ್ಸಾದ ಆಗದಂತೆ ನೋಡಿಕೊಳ್ಳುತ್ತದೆ. ವಯಸ್ಸಾದರೂ ವಯಸ್ಸಾಗ ಆಗಿದ್ ಆಗಿಲ್ಲದೆ ಇರೋ ಥರ ಇದು ಕಾಣುತ್ತೆ ಇದನ್ನು ತಿನ್ನೋದ್ರಿಂದ. ಹಾಗೆ ಒಣದ್ರಾಕ್ಷಿ ಅನೇಕ ಸಮಸ್ಯೆಗಳಿಗೆ ರಾಮಬಾಣ ಅಂತ ಹೇಳ್ಬೋದು. ಅನೇಕ ಸಮಸ್ಯೆಗಳಿಗೆ ರಾಮಬಾಣ ಅಂತ ಹೇಳ್ಬೋದು ಇದನ್ನ. ಒಣದ್ರಾಕ್ಷಿಯಿಂದ ರಕ್ತ ಹೆಚ್ಚುತ್ತದೆ. ಒಣದ್ರಾಕ್ಷಿ ತಿನ್ನೋದ್ರಿಂದ ಕೂಡ ಇದು ಬ್ಲಡ್ ಇನ್ಕ್ರೀಸ್ ಮಾಡುತ್ತೆ. ಹಾಗೆ ದೇಹದ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ದೇಹದ ರಕ್ಷಣೆ ಮಾಡಿ ದೇಹದ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ಕೆಟ್ಟ ಕೊಬ್ಬನ್ನು ಕರಗಿಸಿ ಒಳ್ಳೆಯ ಕೊಬ್ಬನ್ನು ಹೆಚ್ಚಿಸುತ್ತದೆ. ಮತ್ತು ಇನ್ನೇನು ಮಾಡ್ಬೋದು, ಇನ್ನೇನು ಮಾಡುತ್ತೆ ಇದು ಅಂದರೆ ನಮ್ಮ ದೇಹದ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕೂಡ ಇದು ನಿಯಂತ್ರಿಸುತ್ತದೆ. ಮತ್ತು ನಮ್ಮ ಹಲ್ಲುಗಳು ಹಾಗೂ ಮೂಳೆಗಳ ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಹಾಗೆ ನಮ್ಮ ಕೂದಲಿನ ಆರೈಕೆಗೂ ಕೂಡ ತುಂಬ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ಇಷ್ಟೆಲ್ಲ ಒಳ್ಳೆಯದಾಗುತ್ತಲ್ಲ, ಎಲ್ಲ ಇದನ್ನೆಲ್ಲ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಇದರಿಂದ ಇನ್ನೇನಾಗ್ಬೋದಪ್ಪ ಅಂದರೆ, ನಾವು ಯಾವಾಗಲಾರು ಉಪವಾಸ ಇರ್ತೀವಲ್ಲ, ಆ ಟೈಮ್ಗೆ ಏನಾದರೂ ತಿನ್ನಬೇಕು ಅನಿಸುತ್ತಲ್ಲ, ಆವಾಗ ಒಣದ್ರಾಕ್ಷಿಯನ್ನೇ ತಿನ್ಬೋದು. ಯೋಗಾಸನ ಮಾಡಿ ಮತ್ತು ಎಕ್ಸಸೈಸ್ ಎಲ್ಲ ಮಾಡಾದಮೇಲೆ ನಮಗೆ ಒಂಥರ ಸುಸ್ತಾದಂತೆ ಆದಾಗ ಈ ಒಣದ್ರಾಕ್ಷಿಯನ್ನು ತಿಂದರೆ ನಮ್ಮ ದೇಹಕ್ಕೆ ಶಕ್ತಿ ಬಂದಂತೆ ಆಗುತ್ತದೆ. ಹಾಗೆ ಇನ್ನೇನಾಗ್ಬೋದಪ್ಪ ಅಂದರೆ, ಮತ್ತು ಇದರಲ್ಲಿ ಏನಿರುತ್ತೆ ಅಂದರೆ ವಿಟಮಿನ್ ಎ ಇರುತ್ತೆ. ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇದು ಹೆಚ್ಚಾಗಿರುತ್ತೆ. ಹಾಗೆ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ಪ್ರೋಟೀನ್ ಇನ್ನೂ ಮುಂತಾದ ಪೌಷ್ಟಿಕಾಂಶಗಳು ಇದರಲ್ಲಿ ಹೆಚ್ಚಾಗಿರುತ್ತದೆ. ಹಾಗಾಗಿ ನೀವು ಇದನ್ನು ತಿಂತ ಬಂದರೆ ಒಳ್ಳೆಯ ಆರೋಗ್ಯವನ್ನು ಕೂಡ ಹೆಚ್ಚಿಸಿಕೊಳ್ಳಬಹುದು. ಒಣದ್ರಾಕ್ಷಿಯಲ್ಲಿ ಮೂರು ಕಲರ್ ಒಣದ್ರಾಕ್ಷಿ ಇರ್ತವೆ. ಅದರಲ್ಲಿ ಗೋಲ್ಡ್ ಕಲರ್ ಹಾಗೆ ಯೆಲ್ಲೋ ಕಲರ್ ಇವು ಇರ್ತವೆ. ಈ ಎರಡು ಕಲರಿಗಿಂತ ಕಪ್ಪು ಒಣದ್ರಾಕ್ಷಿಯನ್ನೇ ಸೇವಿಸಬಹುದು. ಕಪ್ಪು ಒಣದ್ರಾಕ್ಷಿಯನ್ನು ಆಯ್ಕೆ ಮಾಡಿಕೊಳ್ಳುವುದರಿಂದ ತುಂಬ ಒಳ್ಳೆಯದು. ಕಪ್ಪು ದ್ರಾಕ್ಷಿಯಲ್ಲಿ ಅನೇಕ ಪೌಷ್ಟಿಕಾಂಶಗಳು ದೊರೆಯುತ್ತದೆ. ನಾವು ಏನಾದರೂ ತಿನ್ನಬೇಕು ಅನ್ನಿಸಿದ್ರೆ ಇದನ್ನೇ ತಿನ್ನಬೇಕು. ನಮ್ಮ ಡಯೋಟಲ್ಲಿ ಇದನ್ನು ತಿಂತ ಬಂದರೆ ನಮ್ಮ ಆರೋಗ್ಯ ತುಂಬ ಉತ್ತಮ ಎಂದು ಹೇಳಬಹುದು. ಹಾಗೆ ಕಪ್ಪು ದ್ರಾಕ್ಷಿಯನ್ನು ಎಷ್ಟೆಷ್ಟು ತಿನ್ನಬೇಕು ಅಂದರೆ ನಾವು ಒಂದು ದಿನಕ್ಕೆ ಹತ್ತರಿಂದ ಹದಿನೈದು ಒಣದ್ರಾಕ್ಷಿಯನ್ನು ತಿಂತ ಬರಬೇಕು. ಆಗ ನಮ್ಮ ಆರೋಗ್ಯ ತುಂಬ ಉತ್ತಮಗೊಳ್ಳುತ್ತದೆ. ಹಾಗೆಯೇ ಇದು ಕ್ಯಾನ್ಸರ್ ಬರದಂತೆ ಒಣದ್ರಾಕ್ಷಿ ತಡೆಗಟ್ಟುತ್ತದೆ. ಹಾಗೆಯೇ ಇದು ಜೀರ್ಣಕ್ರಿಯೆಗೂ ಕೂಡ ಉತ್ತಮವಾಗಿರುತ್ತದೆ. ಮತ್ತು ನಮ್ಮ ಮಲಬದ್ಧತೆಯ ಸಮಸ್ಯೆಯನ್ನು ಕೂಡ ನಾವು ಕಡಿಮೆ ಮಾಡ್ಕೋಬೋದು, ಇದು ಸರಿಗೊಳಿಸುತ್ತೆ. ಈ ಒಣದ್ರಾಕ್ಷಿಯನ್ನು ತಪ್ಪದೆ ಎಲ್ಲರೂ ತಿನ್ನಿ. ರಾತ್ರಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.